ಕುರ್ತಾಸ್ ಅಂತೂ one ninety nine, two ninety ನೈನ್ಗೆ. ಬನ್ನಿ ಬನ್ನಿ, explore ಮಾಡುವ. One ninety nine, two ninety ನೈನ್ಗೆ ಸಿಗ್ತಾ ಉಂಟು. ಇಲ್ಲೆಲ್ಲ ಟಾಪ್ಸ್ ಟೂ ನೈಂಟಿ ನೈನ್ ಇದೆ ಗೊತ್ತಾ? ಬ್ಯೂಟಿಫುಲ್ ಉಂಟು. ಇಲ್ಲಿ ನಿಮ್ಗೊಂದು
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಒಂದು ಸ್ಪೆಷಲ್ video ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು, ಅಮ್ಮ, ನನ್ನ ಕಸಿನ್ ಮ್ಯಾಕ್ಸ್ ಫ್ಯಾಷನಿಗೆ ಹೋಗಿದ್ವಿ. ಇಲ್ಲಿ sale ನಡೀತಾ ಉಂಟು. ಸೊ discount ಅಂತೂ ಜೋರಾಗಿ ಉಂಟು. ಸೊ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ನಿಮಗೆ ಕೂಡ ಯೂಸ್ಫುಲ್ ಆಗ್ಬೋದಲ್ವಾ?
offer ನಡೀತಾ ಉಂಟು. ಕುರ್ತಾಸ್ ಅಂತೂ one ninety nine, two ninety ನೈನ್ಗೆ. ಬನ್ನಿ ಬನ್ನಿ, explore ಮಾಡುವ. This one, ಇದರ ಪ್ರೈಸ್ ಎಷ್ಟು ಇಷ್ಟು ಉಂಟಲ್ಲ, ಆದರೆ ಇದು one ninety nine, two ninety ನೈನ್ಗೆ ಸಿಗ್ತಾ ಉಂಟು. ನಾನು ಸೈಜ್ ಅಲ್ಲ, ಸ್ಟಿಲ್ it's beautiful. ಏನಂತೀರಾ? I'll go with this. How is this?
ಹಾ.
This is pretty.
Yeah, it's yeah, this is okay.
Yeah, okay. I'll go for this.
Trendy ಡ್ರೆಸ್ಗಳಾಗಿರ್ಬೋದು, casual tops, ethnic wear ಎಲ್ಲವುದರ ಮೇಲೂ ಬಂಪರ್ discount ನಡೀತಾ ಉಂಟು. ಕೆಲವು ಐಟಮ್ಸ್ಗಳಿಗಂತೂ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಈ ಸೆಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಬ್ಯೂಟಿಫುಲ್ ಡಿಸೈನ್ಸ್, ಸ್ಟೈಲಿಶ್ ಹಾಗೂ ಸಿಂಪಲಲ್ಲೂ ಕೂಡ ಇದೆ. ಪ್ರೈಸ್ ನೋಡಿ ನಂಗಂತೂ ಆಶ್ಚರ್ಯವಾಯಿತು. ನಿಮಗೆ ಕೂಡ ಈ ಪ್ರೈಸ್ ಹೇಳ್ತೀನಿ, ಏನು ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ಪೇ ಮಾಡಿದೆ ಎಲ್ಲವನ್ನು ಹೇಳ್ತೀನಿ. ಆದರೆ ಈಗಲ್ಲ, ವಿಡಿಯೋನ ಎಂಡಲ್ಲಿ ಆಯಿತಾ? ಅಲ್ಲಿ ತನಕ ಕಲೆಕ್ಷನ್ ನೋಡಿ. ಹೋಪ್ ನಿಮಗೆ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲೆಲ್ಲ ಟಾಪ್ಸ್ ಟೂ ನೈಂಟಿ ನೈನ್ ಇದೆ ಗೊತ್ತಾ? ಬ್ಯೂಟಿಫುಲ್ ಉಂಟು. ಇಲ್ಲಿ ನಿಮ್ಗೊಂದು ತೋರಿಸ್ತೇನೆ ನೋಡಿ. ಒನ್ ವೈಡ್ ಆಂಗಲ್ ಬರಬೇಕು. ಇದೊಂದು ಅಮ್ಮ ಅದು ಕೊಡಿ ನೋಡಿ, ಇದು ಸೆಲೆಕ್ಟ್ ಮಾಡಿದ್ರು ಅಮ್ಮ. ಇನ್ನೊಂದುಂಟು, ಅದೊಂದು ಮಾಗೆ ಸೆಲೆಕ್ಟ್. ಇದೊಂದು ಅದು ನಾನು ಸೆಲೆಕ್ಟ್ ಮಾಡಿ. ಇದೊಂದು.
ಈ ಕಲೆಕ್ಷನಲ್ಲಿ ನಾನು ಕೂಡ ಕೆಲವು ಕುರ್ತಾ ಟಾಪ್ಸನ್ನು ಪರ್ಚೇಸ್ ಮಾಡಿದ್ದೀನಿ. video ಎಂಡಲ್ಲಿ ನಾನು ತೋರಿಸ್ತೀನಿ ನನ್ನ shopping haul from Max Fashion ಯಾವುದೆಲ್ಲ, ಎಷ್ಟೆಲ್ಲ ರುಪೀಸ್ ಅಂತ ನಿಮಗೆಲ್ಲ ಹೇಳ್ತೀನಿ. ಸೊ ನೀವು ಕೂಡ ನಿಮ್ಮ ಸಿಟಿಯಲ್ಲಿ ಮ್ಯಾಕ್ಸ್ ಸ್ಟೋರ್ ಇದ್ದರೆ ನೀವು ಅದನ್ನು ವಿಸಿಟ್ ಮಾಡ್ಬೋದು. ಈಗ sale ನಡೀತಾ ಉಂಟು ಮ್ಯಾಕ್ಸ್ ಮೇನಿಯಾ ಅಂತ. ಸೊ ಬೇಗನೆ ಹೋಗಿ ವಿಸಿಟ್ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ. ಇದೇನು ಸ್ಪಾನ್ಸರ್ಡ್ video ಅಲ್ಲ, ಆದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಡೈಲಿ ವರ್ಕಿಂಗ್ ವಿಮೆನ್ ಎಲ್ಲ ಇರ್ತಾರೆ. ನೀವೆಲ್ಲ ಹೀಗೆ ಮಾಲ್ಸಿಗೆ ಒಳ್ಳೆ ಕ್ವಾಲಿಟಿ ಕುರ್ತಾ ಟಾಪ್ಸ್ ಕಾರ್ಡ್ ಸೆಟ್ಸ್ ಅಥವಾ jeans, casual wear, ethnic wear ಏನೇ ಆಗಿರ್ಬೋದು, ಹೀಗೆ ಪರ್ಚೇಸ್ ಮಾಡಲಿಕ್ಕೆ ಹೋಗೋದಾದರೆ ನಾವೊಂದು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಸ್ಪೆಂಡ್ ಮಾಡ್ತೀವಿ ಅಲ್ವಾ? ಅದೇ ನಿಮಗೆ ಕಡಿಮೆ ಬೆಲೆಗೆ ಸಿಗ್ತದೆ ಅಂದರೆ ಯಾಕೆ ಸ್ವಲ್ಪ ಹಣ ಸೇವ್ ಮಾಡಬಾರ್ದು? ನನಗೆ ಗೊತ್ತಾಯಿತು, ಇನ್ನು ನನಗೆ ಗೊತ್ತಾದ ವಿಷಯ ನಿಮಗೆ ಹೇಳಿದ ನಿಮ್ಮಲ್ಲೂ ಯಾರಿಗಾದರೂ specially working women daily kurta tops ಹಾಕುವವರು ಇರ್ತೀರಾ, ಅಥವಾ ಹೀಗೆ casual wear, college going girls ಇರ್ಬೋದು, ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಈ ಮಾಡುವ video ಮಾಡೋ ಉದ್ದೇಶ. ಅದು ಬಿಟ್ಟರೆ ಯಾವುದೇ ಸ್ಪಾನ್ಸರ್ video ಅಲ್ಲ ಇದು. ಏನು ಮಹಿಳೆಯರ ಬಟ್ಟೆಯ ಬಗ್ಗೆ ಮಾತ್ರ ಹೇಳ್ತೀನಿ ಅಂತ ಅಂದ್ಕೊಳ್ಬೇಡಿ. ಇಲ್ಲಿ ಮಕ್ಕಳಿಗೆ ಕೂಡ ಕ್ಯೂಟ್ ಕ್ಯೂಟ್ ಡ್ರೆಸ್ಗಳಿವೆ ಆಯಿತಾ. ಅದರಲ್ಲೂ ಕೆಲವು ಕಲೆಕ್ಷನ್ ಅಂತೂ ಸೂಪರ್ ಆಗಿದೆ. ಈ ಟ್ರೆಂಡಿ ಡ್ರೆಸ್ಸಸಲ್ಲಿ ಏನು ಬರುತ್ತೆ ನೋಡಿ ಮಕ್ಕಳದು, ಅದು I think two ninety nine ರುಪೀಸಿಗೆ ಇತ್ತು. ಅದರದ್ದು ಕೂಡ video ನಾನು ಕ್ಯಾಪ್ಚರ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು.
ಮಕ್ಕಳದು T shirt one nine sorry ninety nine rupees, just ninety nine. Can you believe? Super sale ಆಯಿತಾ. ಇದೆಲ್ಲ ಕುರ್ತಿಯನ್ನು ನೋಡ್ತಿದ್ದೀರಾ ನೋಡಿ, ಜನ ಬಂದು ನೋಡಿ ಅಲ್ಲಲ್ಲಿ ರಾಶಿ ಹಾಕಿದ್ದಾರೆ. ಇದೆಲ್ಲ ಕುರ್ತಿ ಟೂ ನೈಂಟಿ ನೈನ್ ಆಯ್ತಾ, ಬ್ಯೂಟಿಫುಲ್ ಉಂಟು. ನಾವು ಇದರಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಇವನ್ ಇದು ಚಂದ ಉಂಟು ಅಮ್ಮ, ಇದು ನೋಡಿ ಎಲ್ಲ ರಾಶಿ ಹಾಕಿದ್ದಾರೆ, ಹೀಗೆ ಬೀಳ್ತಾ ಉಂಟು. ಇದು ನೋಡಿ. ಸೊ ಯಾವ್ದು ತಕೊಳ್ಳೋದು ಯಾವ್ದು ಬಿಡುದು ಕನ್ಫ್ಯೂಷನ್ ಆಗ್ತದೆ. ಸ್ಟೋರಲ್ಲಿ ಫುಲ್ ಜನ ಅಲ್ಲಿ ಅಲ್ಲಿ ಅಲ್ಲಿ. ನೆಕ್ಸ್ಟ್ ಅಲ್ಲಿ ನೆಕ್ಸ್ಟ್ ಸೆಕ್ಷನ್ ಕುರ್ತಿದ್ದು ಒನ್ ನೈಂಟಿ ನೈನ್, ಅದು ಒಳ್ಳೇದುಂಟು. ಇಲ್ಲಿ ನೋಡುವ ಆ್ಯಕ್ಚುಲ್ ಪ್ರೈಸ್ ಇದರದ್ದು ಆ್ಯಕ್ಚುಲ್ ಪ್ರೈಸ್ ಎಷ್ಟು ನೋಡಿ, ಸಿಕ್ಸ್ ಹಂಡ್ರೆಡ್. ಇದೀಗ ಟೂ ನೈಂಟಿ ನೈನ್ಗೆ ಸಿಗ್ತಾ ಉಂಟು. ಇರ್ಲಿಯಾ? ಟ್ರೈ ಮಾಡಿ, ಅದು ಅದಾಗ್ತದೆ. ಅಥವಾ ಇಲ್ಲಿ ಉಂಟು ನೋಡಿ ಗೋಲ್ಡಲ್ಲಿ, ಇಲ್ಲಿ ಒಂದು ಉಂಟು ಸಿಕ್ಕಿತು. ಇದು ಸ್ವಲ್ಪ ಆಫ್ ವೈಟ್, ಒಂದು ವೈಟ್ ಕುರ್ತಿ ಬೇಕಂತೆ ನೋಡಿ. ಇದು ಒಳ್ಳೇದುಂಟು, ಬಟ್ ಅದು ಲುಕ್ ಉಂಟೇನಾ ಫಸ್ಟ್ ಇದ್ದು? ಫಸ್ಟ್ ಇದಿರಲಿ, ಫಸ್ಟ್ ಇದು ಲುಕ್ ಉಂಟು, ಅದು ಬೇಡ ಅಮ್ಮ, ಅದು ಆಚೆದಿರಲಿ. ನೋಡಿ ಇಲ್ಲಿ ಕೂಡ ಉಂಟು ಕುರ್ತೀಸ್, ನಿಮಗೆ ತೋರಿಸ್ತೇನೆ ನಾನು. ನೋಡಿ ಇಲ್ಲಿ ಇದು, ಇಲ್ಲಿ collection actually two ninety nine collection ಒಳ್ಳೇದುಂಟು. ಇದು ನೋಡಿದ್ರಾ?
ಸಮಾಸ ದಕ್ಕೈ ನೋಡಿ, ಇದೊಂದೆಲ್ಲೋ ಇದು ನೋಡಿ, ಇದು ಕೂಡ ಟೂ ನೈಂಟಿ ನೈನ್, ಇದೊಂದು ಟೂ ನೈಂಟಿ ನೈನ್. ತುಂಬ ಉಂಟು ಕಲೆಕ್ಷನ್ ನೋಡಿ. ಇದು ಇದೆಲ್ಲ ಕುರ್ತಾ ಸೆಟ್ಸ್, ಬಟ್ ಅದಕ್ಕೆ discount ಇಲ್ಲ ಅನ್ಕೊಳ್ತೇನೆ, ಏನು ಹಾಕ್ಲಿಲ್ಲ. Red is really pretty with V neck ಆಯ್ತಾ. ನೆಕ್ಸ್ಟ್ ಇದು ಎಂಬ್ರಾಯ್ಡ್ರಿ ಒಳ್ಳೆದುಂಟು. These are all fifty percent off, you can see. Lavender color is pretty. ಅದಾದ್ಮೇಲೆ ಇಲ್ಲಿ ಡ್ರೆಸ್ ನೋಡಿ, sharara set, this is pink.
Next ಇವಾಗ ನಿಮಗೆ ಜೀನ್ಸ್, ಶರ್ಟ್ ಅಥವಾ ಕ್ರಾಪ್ ಟಾಪ್ಸ್ ಇದರ ಬಗ್ಗೆ ಹೇಳೋದಾದರೆ, ಇಲ್ಲಿ jeans offer price three hundred ಆಯಿತಾ, two ninety nine, three ninety ನೈನ್ಗಿತ್ತು. Maximum price was four ninety nine. ಈಗ ನೀವೇನು ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಇದೆಲ್ಲ ಸ್ಕಿನ್ನಿ ಫಿಟ್ ಜೀನ್ಸ್, ಎಲ್ಲ ಸೈಜಲ್ಲಿ ಅವೈಲೇಬಲ್ ಇತ್ತಿದು. ಇದು just for rupees two ninety nine ಆಯಿತಾ. ಮತ್ತು ಕೆಲವು wide leg jeans and flared jeans ಅದು ಕೂಡ ಇತ್ತು ತ್ರೀ ನೈಂಟಿ ನೈನಿಗೆ. ಆ್ಯಂಡ್ ತುಂಬ variety of baggy T shirts hundred ರುಪೀಸಿಂದ start ಆಗ್ತಿತ್ತು, ನೈಂಟಿ ನೈನ್ ರುಪೀಸಿಂದ. ಅದರಲ್ಲಿ ಒಂದು ನಾನು ಪರ್ಚೇಸ್ ಮಾಡಿದ್ದೇನೆ, video ಎಂಡಲ್ಲಿ ತೋರಿಸ್ತೇನೆ ಅದನ್ನು ಕೂಡ. ಸೊ ಮಕ್ಕಳ ಬಟ್ಟೆ ನೋಡೋಕೆ ಖುಷಿ ಆಗ್ತದಲ್ಲ. ಮಹಿಳೆಯರ ಫ್ಯಾಷನ್ ಮಾತ್ರವಲ್ಲ, ಪುರುಷರಿಗಾಗಿರ್ಬೋದು ಮಕ್ಕಳಿಗಾಗಿರ್ಬೋದು ಒಳ್ಳೆ ಸೂಪರ್ ಕಲೆಕ್ಷನ್ ಆ್ಯಂಡ್ ಆಫರ್ಸ್ ಇದೆ. ಡೈಲಿ ಯೂಸ್ ಡ್ರೆಸ್ಗಳಂತೂ ಬೊಂಬಾ ಡಿಸ್ಕೌಂಟಲ್ಲಿ ನಡೀತಾ ಉಂಟು. ಅದರ ಜೊತೆಗೆ ಆಕ್ಸೆಸರೀಸ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಇದರ ಮೇಲೆ ಕೂಡ ಡೀಲ್ಸ್ ತುಂಬಾ ಒಳ್ಳೆಯದಿದೆ. ಒಳ್ಳೆ ಕ್ವಾಲಿಟಿ ಶೂಸ್ ಎಲ್ಲ ಟೂ ನೈಂಟಿ ನೈನಿಗೆ ನಮಗೆ ಸಿಗ್ತಾ ಇತ್ತು. ಅದರ ಜೊತೆಗೆ ಬ್ಯಾಗ್ ಕಲೆಕ್ಷನ್ಸ್ ಕೂಡ ತುಂಬಾ ಒಳ್ಳೆದಿತ್ತು, ವರ್ತ್ it ಅಂತ ನಂಗನಿಸ್ತು. ಕ್ವಾಲಿಟಿನೂ ಒಳ್ಳೆದಿದೆ, ಬೆಲೆ ಕೂಡ ಬಜೆಟ್ ಫ್ರೆಂಡ್ಲಿ ಆಗಿತ್ತು ಆಯಿತಾ. ಈ ಮಕ್ಕಳ ಕೆಲವು ಡ್ರೆಸ್ಸಸ್ ಎಲ್ಲ ಟ್ರೆಂಡಿ ಔಟ್ಫಿಟ್ ಎಲ್ಲ ನೋಡುವಾಗ ನಂಗೆ ಅನ್ಸೋದು, ನಮ್ಮ ಬಾಲ್ಯದಲ್ಲಿ ಯಾಕಪ್ಪ ಇಷ್ಟು ಕಲೆಕ್ಷನ್ ಇರಲಿಲ್ಲ ಅಂತ. ನಮ್ಗೆ ಅದೊಂದು ಅಂಗಿ ಮತ್ತು ಅದಕ್ಕೊಂದೇನೋ ಪ್ಯಾಂಟ್ ಏನೋ ಬರ್ತಿತ್ತು ಅಷ್ಟೇ ಅಲ್ವಾ. ಈಗಿನ ಮಕ್ಕಳಿಗೆ ಎಷ್ಟೊಂದು ಆಪ್ಷನ್ಸ್ ಇದೆ ನೋಡಿ, ನೋಡುವಾಗ ಖುಷಿ ಆಗುತ್ತಲ್ವಾ.
ಇದೆಲ್ಲ ತ್ರೀ ನೈಂಟಿ ನೈನ್ ಇದೆ. ಇದು ಇದು ನೋಡಿ, ಇದೆಲ್ಲ two ninety nine. Hope you like it. It's really good good quality.
So we are back home. Shopping ಎಲ್ಲ ಆಗಿ ಮನೆಗೆ ರೀಚ್ ಆಗಿ ಮನೆಗೆ ರೀಚ್ ಆಗಿ ಏನೆಲ್ಲ ತೆಕ್ಕೊಂಡು ಬಂದಿದ್ದೇನೆ ಮ್ಯಾಕ್ಸಿಂದ ಅಂತ ತೋರಿಸ್ತೇನೆ ನಿಮಗೆ ವಿಡಿಯೋದಲ್ಲಿ, ಆಯಿತಾ? ಇಷ್ಟು ಕುರ್ತಾ ಉಂಟು, ಎಲ್ಲ ನನಗೆ ಅಲ್ಲ, ಅಮ್ಮನಿಗೆ, ಕಸಿನಿಗೆ, ಎಲ್ಲರಿಗೂ ಉಂಟು. ಸೊ ಯಾವುದು ಯಾರಿಗೆ ಅಂತ ಹೇಳೋದಿಲ್ಲ, ನಿಮಗೆ ಕುರ್ತಾ ಡಿಸೈನ್ ತೋರಿಸಿ ಅದರ ಪ್ರೈಸ್ ಎಷ್ಟು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. So let's start one by one. So first purchase ಮಾಡಿದ್ದು ಈ ಕುರ್ತಾ. ಏನಿಲ್ಲ, ಸಿಂಪಲ್ ಕುರ್ತಿ. ಇದು ಹೈಲೈಟ್ ಆಗೋದೇ ಇದರ ನೆಕ್ಕಿಂದ, ನೆಕ್ ಲೈನಿಂದ. ಯಾಕೆಂದರೆ ಇದಕ್ಕೆ ನೋಡಿ ನೆಕ್ ಲೈನ್ ಬಂದುಬಿಟ್ಟು ಹೀಗೆ ವಿ ನೆಕ್ ಲೈನ್ ಇದೆ. ಅದಕ್ಕೆ ಹೀಗೆ ನೋಡಿ ಲೇಸ್ ವರ್ಕ್ ಕೊಟ್ಟಿದ್ದಾರಲ್ಲ ಇಲ್ಲಿ, ಮತ್ತು ಸ್ಲೀವ್ಸಿಗೆ ಸೇಮ್ ಲೇಸ್ ವರ್ಕ್ ಕೊಟ್ಟಿದ್ದಾರೆ. ಸೊ ಅದು ಹೈಲೈಟ್ ಆಗ್ತಾ ಉಂಟು. ಸೊ ಈ ಕುರ್ತಾ ಆ್ಯಕ್ಚುಲ್ ಪ್ರೈಸ್ ಬಂದುಬಿಟ್ಟು ಫೈವ್ ನೈಂಟಿ ನೈನ್, ಆದರೆ ನಾವು ಪೇ ಮಾಡಿದ್ದು just one ninety nine. Can you believe it? Branded kurta just for one ninety nine. So quality ಅಂತೂ ತುಂಬಾ ಒಳ್ಳೆದುಂಟು. ಸೊ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಮ್ಯಾಕ್ಸಿಗೆ ಹೋಗಿ, ಆಯಿತಾ? ಸೊ ಸೆಕೆಂಡ್ ಕುರ್ತಾ ಬಂದುಬಿಟ್ಟು ಈ ಯೆಲ್ಲೋ ಕುರ್ತಾ. ಇದು ನೋಡಿ, ಇದು ಬ್ಯೂಟಿಫುಲ್ ಮೆಟೀರಿಯಲ್ ಒಂಥರ, ಇದ್ರ ಟೆಕ್ಸ್ಚರ್ ತುಂಬ ಇಷ್ಟ ಆಯಿತು. ಕೈಗೆ ನೋಡಿ ಲೇಸ್ ವರ್ಕ್ ಉಂಟು, ಮತ್ತು ಇಲ್ಲಿ ಇಲ್ಲಿ ಕೂಡ ಸ್ವಲ್ಪ ಎಂಬ್ರಾಯ್ಡೆಡ್ ಲೇಸ್ ವರ್ಕ್ ಉಂಟು. Then it is plain, but it's beautiful. ಇದರದ್ದು ಪ್ರೈಸ್ ಬಂದುಬಿಟ್ಟು ಇದು ಕೂಡ ಸಿಕ್ಸ್ ಹಂಡ್ರೆಡ್ ಇದ್ದು, ಆದರೆ ನಮಗೆ ಸಿಕ್ಕಿದ್ದು ಜಸ್ಟ್ ಒನ್ ನೈಂಟಿ ನೈನಿಗೆ. ಓಕೆ, ಇದು ಥರ್ಡ್ ಒನ್. ಇದೇನೋ ನನಗೆ ಪ್ರಿಂಟ್ ಇಷ್ಟ ಆಯಿತು, ಅದಕ್ಕೆ ಪರ್ಚೇಸ್ ಮಾಡಿದೆ. ಒಂಥರ ಲೈಟ್ ಬೇಬಿ ಪಿಂಕ್ ಶೇಡಲ್ಲಿದೆ. ಪ್ರೈಸ್ ಬಂದುಬಿಟ್ಟು five ninety nine. We paid one ninety nine for this. That's it. Offer ಯಾವಾಗ ತನಕ ಇದೆ ಅಂತ ಗೊತ್ತಿಲ್ಲ. And this is my favourite, off ವೈಟಲ್ಲಿ of ವೈಟಲ್ಲಿ beautiful embroidery. ಇಷ್ಟೇ, ಇದಕ್ಕೆ ಹೈಲೈಟ್ ಆಗೋದೇ ಎಂಬ್ರಾಯ್ಡ್ರಿ ವರ್ಕ್. ಇದು ಕೂಡ ಫೈವ್ ನೈಂಟಿ ನೈನ್ ಇದ್ದು ನಮಗೆ ಸಿಕ್ಕಿದ್ದು ಒನ್ ನೈಂಟಿ ನೈನ್. ಇದು ನಾನು ನನಗೆ ಅಂತ ಪರ್ಚೇಸ್ ಮಾಡಿದ್ದು. ಇದು ಮಮ್ಮಿ ಪರ್ಚೇಸ್ ಮಾಡಿದ್ದು ಈ ಕುರ್ತಾ ನೋಡಿ. ಇದು ಕೂಡ ಅಷ್ಟೇ, ಈ ಮೆಟೀರಿಯಲ್ ಕಲರ್ ಒಂಥರ ಏನೋ ಅಟ್ರಾಕ್ಟಿವ್ ಕಲರ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲ್ ಪ್ರೈಸ್ this is ನೋಡಿ ನೈನ್ ಹಂಡ್ರೆಡ್ ರುಪೀಸ್. ಟ್ಯಾಗ್ ಇಲ್ಲೇ ಉಂಟು, ನಾನು ಯಾವುದ್ರದ್ದು ಟ್ಯಾಗ್ ತೆಗಿಲಿಲ್ಲ. ಇಲ್ಲಿ ಅವರು ತರ್ಟಿ ಪರ್ಸೆಂಟ್ ಆಫ್ ಅಂತ ಹಾಕಿದ್ದಾರೆ, ಆದರೆ ನಮಗೆ ಇದು ಸಿಕ್ಕಿದ್ದು ಎಷ್ಟು? ತ್ರೀ ಹಂಡ್ರೆಡ್ಗೆ, ಟೂ ನೈಂಟಿ ನೈನ್ ಇದು ಕುರ್ತಾ ನೋಡಿ, ಟೂ ನೈಂಟಿ ನೈನಿಗೆ ಸಿಕ್ಕಿದ್ದು. ಹೇಗುಂಟು ಇದು? ಆ್ಯಕ್ಚುಲಿ ಇದರಲ್ಲಿ ನನ್ನ ಸೈಜ್ ಇತ್ತು, ನಾನು ತಗೊಳ್ಳುವ ಅಂತ ಇದ್ದೆ, ಮತ್ತು ಅಮ್ಮ ತಗೊಂಡದಕ್ಕೆ ಇದು ಬೇಡ ಅಂತ ಅವರು ತಗೊಂಡ್ರು. ಅದು ನಾನು ಆಫ್ ವೈಟ್ ನಾನು ತಗೊಂಡೆ. ಸೊ ಇನ್ನೊಂದುಂಟು, ಅಮ್ಮ ತಗೊಂಡದ್ದು ಕುರ್ತಾ. ಇದು ಕೂಡ ಆ್ಯಕ್ಚುಲ್ ಪ್ರೈಸ್ ಇದರದ್ದು ಸಿಕ್ಸ್ ಹಂಡ್ರೆಡ್. ಇದು ನಮಗೆ ಒನ್ ನೈಂಟಿ ನೈನ್ ಅಲ್ಲ, ಇದು ಒನ್ ನೈಂಟಿ ನೈನ್ಗೆ ಸಿಕ್ಕಿದ್ದು. ಇದೊಂಥರ ಖಾದಿ ಕಾಟನ್ ಮೆಟೀರಿಯಲ್ ಬರುತ್ತಲ್ಲ, ಆ ಮೆಟೀರಿಯಲ್. ಏನಿಲ್ಲ, ಸ್ಲೀವ್ಸಿಗೆ ಒಂದು ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಆಫ್ ವೈಟಲ್ಲಿ ಒಂಥರ ಗೋಲ್ಡನ್ ಝರಿ ಲೈನ್ಸ್ ಇದೆ ಅಷ್ಟೇ, ಬಟ್ it's beautiful. ಇದು ಡಾರ್ಕ್ ಕಲರ್ ಪ್ಯಾಂಟ್ ಆ್ಯಂಡ್ ದುಪ್ಪಟ್ಟ ಜೊತೆ ಪೇರ್ ಮಾಡಿದಂತೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ರಾಣಿ ಪಿಂಕ್ ಕಲರ್ ಅಲ್ಲಿ ಕುರ್ತಾ. ಇದು ನನ್ನ ಮಮ್ಮಿದು ಫೇವ್ರೆಟ್ ಕುರ್ತಾ, ಎಷ್ಟು ಪರ್ಚೇಸ್ ಮಾಡಿದ್ರಲ್ಲಿ. ಆ, ಇದು ಯಾಕೆ ಸ್ಪೆಷಲ್ ಅಂದ್ರೆ ನೋಡಿ, ಇದರಲ್ಲಿ ವರ್ಕ್ ಇಲ್ಲಿ ಫುಲ್ ಫ್ರಂಟಿಗೆ ವರ್ಕ್ ಇದೆ, ಪ್ಲಸ್ ನೋಡಿ ಬ್ಯಾಕ್ ಕೂಡ ವರ್ಕ್ ಇದೆ. ಅವ್ರಿಗೆ ಇಂಥ ಕುರ್ತಾ ಇಷ್ಟ ಆಗುತ್ತೆ. ನಂಗೆ ಯಾವ್ದಂದ್ರೆ ನಂಗೊಂದು ಚಂದ ನೆಕ್ ಲೈನ್ ಇದ್ರೆ ನಂಗೆ ಇಷ್ಟ ಆಗುತ್ತೆ. ಅಮ್ಮನಿಗೆ ಹಾಗೆ ಅಲ್ಲ ನೋಡಿ, ಸ್ಲೀವ್ಸ್ ಅಲ್ಲಿ ಇರಬೇಕು, ಬ್ಯಾಕ್ ಅಲ್ಲಿ ಡಿಸೈನ್ ಇರ್ಬೇಕು, ಫ್ರಂಟ್ ಅಲ್ಲಿ ಇರ್ಬೇಕು, ಅಂಥದ್ದು ಕುರ್ತಾ ಅವರಿಗೆ ಇಷ್ಟ ಆಗೋದು. ಸೊ ಇದು ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದ್ದು, ಇದು ನಮ್ಗೆ ಎಷ್ಟಕ್ಕೆ ಸಿಕ್ಕಿದ್ದು? ಒನ್ ನೈಂಟಿ ನೈನ್ಗೆ. ಇದು ಒನ್ ನೈಂಟಿ ನೈನ್ಗೆ ಸಿಕ್ಕಿದ್ದು.
And that's it for today. ಈಗ ನೀವು ನೋಡ್ತಿರೋದು cute stuffs from Max store ಆಯಿತಾ. ಸೊ ಹೇಗಿತ್ತು ಇವತ್ತಿನ video? ಹೋಪ್ ನಿಮಗೆ video ಎಲ್ರಿಗೂ ಇಷ್ಟ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಂತಹ ಮತ್ತಷ್ಟು ಫ್ಯಾಷನ್ ಹಾಗೂ Budget shopping ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. video ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸೇಫ್ ಆಗಿರಿ. ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.